ಈ ಒಳಗೆ ಇದೆಲ್ಲ ಕಿತ್ತಾಕಿದ್ರಲ್ಲ ಅಲ್ಲ, ಒಳಗಡೆ ಬೀರು. ಹಾಂ, ಹೇಳಿ. ಹ್ಞೂ.
ಫುಲ್ಲು ಏನು ಬಿಟ್ಟಿಲ್ಲ ಬಿಡ್ರಿ, ಒಂದು ಚೂರು ಎಲ್ಲ ದೋಚ್ಕೊಂಡು ಬಾಚ್ಕೊಂಡು ಹೊರ್ಟೋಗವ್ರೆ.
ಬಿಲ್ಲೆಲ್ಲ ಏನಾದ್ರು ಇತ್ತಾ?
ಅಮ್ಮ, ನೀವು ನಿನ್ನೆ ನಾಮಕರಣಕ್ಕೆ ಹೋಗಿದ್ರಿ?
ಬರ್ತಡೇಗೆ ಹೋಗಿದ್ದು.
ಹಾ, ಬಂದು ನೋಡಿದಾಗ ಯಾವ ರೀತಿ ಇತ್ತು?
ಒಂದು ಗೇಟ್ ಒಂದು ಅರ್ಧ ಅಡಿ ತೆಗ್ದಿತ್ತಷ್ಟೇ.
ಹ್ಮ್.
ಗೇಟ್ ತೆಗ್ದದಲ್ಲ ಅಂತ ಹಿಂಗ್ ಬಾಕಲ್ ತೆಗೆದು ಬಾಗ್ಲು, ರೂಮ್ ಬಾಗ್ಲು, ಬೀರು ಬಾಗ್ಲು ಎಲ್ಲ ಹೊಡೆದಾಕಿದ್ರು.
ಏನೇನು ಹೋಗೈತಿ ನಿಮ್ದು?
ನಮ್ದು ಒಂದು 200 ಗ್ರಾಮ್ ಚಿನ್ನ ಹೋಗೈತೆ, 2 ಕೆಜಿ ಬೆಳ್ಳಿ ಹೋಗೈತೆ, 40,000 ರೂಪಾಯಿ ಹೋಗೈತೆ.
ಪೊಲೀಸ್ನವರೆಲ್ಲ ಬಂದಿದ್ರ?
ಎಲ್ಲ ಬಂದಿದ್ರು.
ಈಗ ನಿಮ್ ಬೀಗ ಹಾಕೊಂಡು ಹೋಗಿರೋದನ್ನ ನೋಡ್ಕೊಂಡಿದ್ರ ಏನು ಅದು?
ಏನೋ ಗೊತ್ತಿಲ್ಲ ಸರ್.
ರೋಡ್ ಸೈಡ್ ಐತ್ ಮನೆ.
ಇಲ್ಲಿ ಸುತ್ತ ಮನೆಗಳವೆ. ಯಾವಾಗೂ ಹೋಗವಿ ನಾವು. ಮೊನ್ನೆಲ್ಲ ಮಂತ್ರಾಲಯಕ್ಕೆ ಹೋಗ್ ಬಂದ, ಊರ್ಗಳ್ಗ್ ಹೋಗೋದು, ಯಾವಾಗೂ ಹಿಂಗಾಗಿಲ್ಲ ಸರ್.
ಇದೇ ಮೊದಲನೇ.
ಇದೇ ಮೊದಲು.
ಸರ್, ಈಗ ನಿಮ್ ಮನೆ ಕಳ್ತನ ಆಗಿದೆ, ಏನೇನ್ ಹೋಗಿದೆ ಸರ್?
ಒಂದು 200 ಗ್ರಾಮು ಚಿನ್ನ, ಒಂದು 2 ಕೆಜಿ ಬೆಳ್ಳಿ ಎಲ್ಲ ಹೋಗಿದೆ ಸರ್. 40,000 ಕ್ಯಾಶು.
ಯಾವ ರೀತಿ ಆಗಿದೆ ಇಲ್ಲಿ ಕಳ್ತನ?
ರಾತ್ರಿ ಇವರು ಮೊಮ್ಮಗಂದು ಬರ್ತಡೇ ಐತಿ ಅಂತ ಅಂದ್ಬಿಟ್ಟು ಯಲಹಂಕಕ್ಕೆ ಹೋಗಿದ್ರು. ಆಮೇಲೆ ಬೆಳಗ್ಗೆ ಫಸ್ಟ್ ಶಿಫ್ಟ್ ಇದೆ ಅಂದ್ಬಿಟ್ಟು 5 ಗಂಟೆಗೆ ಬಂದಿದ್ದಾರೆ. ಅಷ್ಟರಲ್ಲಿ ಡೋರ್ ಎಲ್ಲ ಮೀಟ್ಬಿಟ್ಟಿದ್ರು. ಮೀಟ್ಬಿಟ್ಟು ಮುಂದಕ್ಕೆ ಹಿಂಗೆ ಒರಗಿಸಿದ್ರು. ಆಮೇಲೆ ಬಂದು ಅವ್ರು ತೆಗ್ದಿದ ತಕ್ಷಣ ಡೋರು ಓಪನ್ ಆಗಿತ್ತಲ್ಲ, ಆಮೇಲೆ ತೆಗೆದ್ಬಿಟ್ಟು ನೋಡಿದ್ರೆ ಆ ಡೋರು ಓಪನ್ ಆಗಿತ್ತು. ಸೀದಾ ಒಳಗಡೆ ಹೋದ್ರೆ ಸೀರೆ ಪಾರೆ ಎಲ್ಲ ಬೀರುವಿಂದೆಲ್ಲ ಬಿಸಾಕ್ಬಿಟ್ಟು, ಒಡವೆ ಪಡವೆ ಎಲ್ಲ ಎತ್ಕೊಂಡು ಅದನ್ನ ಮೀಟ್ಬಿಟ್ಟು ಆ ಡೋರ್ನೆಲ್ಲ ಹೊಡೆದಾಕ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟಿದ್ರು ಸರ್.
ನೀವು ಬಂದ್ ನೋಡಿದಾಗ ಏನೆಲ್ಲ ಓಪನ್ ಆಗ್ಬಿಟ್ಟಿತ್ತಾ?
ಎಲ್ಲ ಓಪನ್, ಎಲ್ಲ ಹೊಡೆದು ಇದ್ ಮಾಡ್ಬಿಟ್ಟಿದ್ರು. ಹೊಡೆದಾಕಿ.
ಪೊಲೀಸ್ನವ್ರು ಬಂದಿದ್ರಾ?
ಬಂದಿದ್ರು, ಎಲ್ಲ ಮಾಜೂರ್ ಮಾಡಿ ಎಲ್ಲ ಇದ್ ಮಾಡಿ ಹೋಗಿದ್ದಾರೆ. ನಾವು ಹುಡುಕ್ ಕೊಡ್ತೀವಿ ಅಂದ್ಬಿಟ್ಟು ಹೇಳಿದಾರೆ ಸರ್. ನೋಡ್ಬೇಕು ಏನ್ ಮಾಡ್ತಾರೆ ಅಂತ.
ಇದೇ ಮೊದ್ಲ ಈ ಊರಲ್ಲಿ ಕಳ್ತನ?
ಹಾ ಸರ್, ಇದೆ ಇದೆ ಇದೆ. ಆಮೇಲೆ ಆ ಕಡೆ ಏನೋ ಒಂದ್ಸಲ ಆಗಿತ್ತಂತೆ, ಅಲ್ಲೆಲ್ಲೋ ಆ ಕಡೆ, ಅದು ಗೊತ್ತಿಲ್ಲ. ಅದಾದ್ಮೇಲೆ ಈ ಮನೆ.
ಈಗ ನಿನ್ನೆಲ್ಲ ಸಂಭ್ರಮ, ಮಗನ್ ನಾಮಕರಣ.
ಹೌದು ಸರ್, ಹೌದು.
ಈಗ ಬಂದು ಏಕಾಏಕಿ ಹಿಂಗ ಆಗೈತೆ, ಏನ್
ಖಂಡಿತ ಯಾವಾಗ್ಲೂ ಈ ತರ ಆಗಿರ್ಲಿಲ್ಲ, ಏನೋ ಗ್ರಾಚಾರ ನೋಡಿ ಹಿಂಗಾಗಿದೆ.
ಹ್ಮ್.
ಹಾ.